ಸ್ನೇಹಿತರೆ, ಹಿಂದಿನ ಹಾದಿಯ ಮೊದಲಿನ ವಿಡಿಯೋಗೆ ನಿಮಗೆ ಸುಸ್ವಾಗತ. ಜಗತ್ತಿನ ಪ್ರತಿಯೊಂದು ರಾಷ್ಟ್ರ ಹಾಗೂ ಜನಸಮುದಾಯಗಳ ಚರಿತ್ರೆ ಮತ್ತು ಸಂಸ್ಕೃತಿಯನ್ನು ರೂಪಿಸುವಲ್ಲಿ ಭೌಗೋಳಿಕ ಪರಿಸರಗಳು ಪ್ರಭಾವ ಬೀರಿವೆ. ಮಾನವನ ಜೀವನಕ್ಕೂ ಅವನ ಪರಿಸರಕ್ಕೂ ನಿಕಟ ಸಂಬಂಧವಿದೆ. ಅದರಿಂದ ಮನುಷ್ಯನ ಚರಿತ್ರೆ ತಿಳಿಯಲು ಭೌಗೋಳಿಕ ಪರಿಸರದ ಅರಿವು ಅತ್ಯವಶ್ಯಕ. ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ವಿಶಾಲ ಪ್ರದೇಶದಲ್ಲಿ ಹೊಂದಿರುವ ಭಾರತವು ಮೂರು ಕಡೆ ನೀರಿಂದ ಆವರಿಸಿದೆ. ಭಾರತ ಇಂದು ಪಾಕಿಸ್ತಾನ, ಅಫ್ಘಾನಿಸ್ತಾನ್, ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾ, ಮ್ಯಾನ್ಮಾರ್ಗಳೊಂದಿಗೆ ಭೂ ಗಡಿ ಹಂಚಿದೆ. ಭಾರತವನ್ನು ಭರತವರ್ಷ, ಭರತಖಂಡ, ಸಿಂಧೂ ದ್ವೀಪ, ಅಖಂಡ ಭಾರತ ಎಂದು ಕರೆಯಲ್ಪಡುತ್ತಿತ್ತು. ಭಾರತದ ಭೂ ರಚನೆಯು ಉತ್ತರದಲ್ಲಿ ಹಿಮಾಲಯದ ಪರ್ವತ ಶ್ರೇಣಿ, ಸಮತಟ್ಟಾದ ಸಿಂಧೂ ಗಂಗಾ ಬಯಲು ಪ್ರದೇಶ, ದಕ್ಷಿಣದ ದಖನ್ ಪ್ರಸ್ಥಭೂಮಿ ಹಾಗೂ ಕರಾವಳಿ ತೀರ ಪ್ರದೇಶ ಹೊಂದಿದೆ. ಉತ್ತರದ ಹಿಮಾಲಯದ ಪರ್ವತ ಶ್ರೇಣಿಗಳು ಜಗತ್ತಿನಲ್ಲಿಯೇ ಅತೀ ಎತ್ತರವಾದ ಶಿಖರಗಳು ಹೊಂದಿವೆ. ನರ್ಮದಾ ನದಿಯು ಭಾರತವನ್ನು ಎರಡು ಭಾಗವನ್ನಾಗಿ ವಿಂಗಡಿಸುತ್ತದೆ, ಅಂದರೆ ಉತ್ತರದ ಎತ್ತರದ ಪ್ರದೇಶ ಅಥವಾ ಮಾಳ್ವ ಪ್ರಸ್ಥಭೂಮಿ ಮತ್ತು ದಕ್ಷಿಣದಲ್ಲಿ ದಖನ್ ಪ್ರಸ್ಥಭೂಮಿಯಾಗಿ ವಿಂಗಡಣೆ ಆಗಿವೆ. ಮೌರ್ಯರು ಹಾಗೂ ಗುಪ್ತರು ಪ್ರಾಚೀನ ಭಾರತದ ಸನ್ನಿವೇಶದಲ್ಲಿ ಉತ್ತರ ಹಾಗೂ ದಕ್ಷಿಣದ ಎರಡು ಭಾಗಗಳನ್ನು ಆಳಿದರು. ಭಾರತದ ಕರಾವಳಿಯು ವಿಸ್ತಾರವಾಗಿದ್ದು, ಸುಮಾರು ಆರು ಸಾವಿರದ ನೂರು ಕಿಲೋಮೀಟರುಗಳಷ್ಟು ಹಬ್ಬಿಕೊಂಡಿದೆ. ಪೂರ್ವ ಕರಾವಳಿ ತೀರವನ್ನು ಕೋರಮಂಡಲ ತೀರ ಮತ್ತು ಉತ್ಕಲ ತೀರ ಎಂದು ಕರೆಯುತ್ತಾರೆ. ಪಶ್ಚಿಮ ಕರಾವಳಿ ತೀರವನ್ನು ಕೊಂಕಣ ತೀರ ಹಾಗೂ ಮಲಬಾರ್ ತೀರ ಎಂದು ಕರೆಯುತ್ತಾರೆ. ಭಾರತದಲ್ಲಿ ಅತ್ಯಂತ ಪ್ರಾಚೀನ ಕಾಲದಿಂದಲೂ ಇಲ್ಲಿ ಇರುವ ಹತ್ತಾರು ರೇವುಪಟ್ಟಣಗಳು, ಅಂದರೆ ಪೋರ್ಟ್ ಸಿಟಿ, ಆಕರ್ಷಿಸಿದ್ದವು. ಆ ಕಾಲದಲ್ಲಿ ವಿದೇಶಿ ವ್ಯಾಪಾರವು ಸಮುದ್ರದ ಮೂಲಕ ನಡೆಯುತ್ತಿತ್ತು. ಇದರಿಂದಲೇ ದಕ್ಷಿಣದಲ್ಲಿ ಪಾಂಡ್ಯ, ಚೇರ ಹಾಗೂ ಚೋಳರ ರಾಜ್ಯಗಳ ಉದಯಕ್ಕೆ ಕಾರಣವಾಯಿತು. ಮಾನವನು ಲೇಖನ ಕಲೆಯನ್ನು ಕಂಡು ಹಿಡಿಯುವುದಕ್ಕೆ ಮೊದಲಿನ ಕಾಲವನ್ನು ಪ್ರಾಗೈತಿಹಾಸಿಕ ಕಾಲ ಎನ್ನುತ್ತಾರೆ. ಈ ಕಾಲಘಟ್ಟದಲ್ಲಿ ಭಾಷೆಯ ಬೆಳವಣಿಗೆ ಹಾಗೂ ಲಿಪಿಯ ಬಳಕೆಯ ಬಗ್ಗೆ ನಮಗೆ ಆಧಾರಗಳು ಸಿಗದೇ ಇರುವುದರಿಂದ ಇದನ್ನು ಚರಿತ್ರೆಯ ಪೂರ್ವಕಾಲ ಎಂದು ಕರೆಯುತ್ತಾರೆ. ಈ ಕಾಲದ ಮನುಷ್ಯನ ಯಾವುದೇ ಲಿಖಿತ ದಾಖಲೆಗಳು ಚರಿತ್ರೆಯ ಅಧ್ಯಯನಕ್ಕೆ ನಮಗೆ ದೊರಕುವುದಿಲ್ಲ. ಪ್ರಾಗೈತಿಹಾಸಿಕ ಕಾಲವನ್ನು ಅಧ್ಯಯನ ಮಾಡುವ ತಜ್ಞರನ್ನು ನಾವು ಪ್ರಾಕ್ತನ, ಅಂದರೆ ಆರ್ಕಿಯಾಲಜಿಸ್ಟ್ಸ್, ಅಥವಾ ಪ್ರಾಚ್ಯವಸ್ತು, ಅಂದರೆ ಆಂಟಿಕ್ವೇರಿಯನ್ಸ್ ಎಂದು ಕರೆಯುತ್ತಾರೆ. ಈ ಕಾಲದಲ್ಲಿ ಮನುಷ್ಯನ ಬದುಕು ಅಲೆಮಾರಿಯ ಬದುಕಾಗಿದ್ದು ಬೇಟೆ ಹಾಗೂ ಆಹಾರ ಸಂಗ್ರಹಣೆಗೆ ತೊಡಗಿದ್ದರು. ತಜ್ಞರಿಗೆ ಆ ಕಾಲದಲ್ಲಿ ಬೇಟೆಯಾಡಲು ತಯಾರಿಸಿದ್ದ ಹಾಗೂ ಬಳಸುತ್ತಿದ್ದ ಕೆಲವು ಆಯುಧಗಳು ದೊರೆತಿವೆ. ಆಯುಧಗಳನ್ನು ಶಿಲೆ, ಕಟ್ಟಿಗೆ ಹಾಗೂ ಎಲುಬುಗಳಿಂದ ತಯಾರಿಸಿರಬಹುದು ಎಂದು ತಜ್ಞರಿಗೆ ಮಾಹಿತಿ ದೊರೆತಿದೆ. ಆಯುಧಗಳನ್ನು ಬೇಟೆಯಾಡಲು, ಮನೆಕಟ್ಟಲು ಮುಂತಾದವುಗಳಿಗೆ ಬಳಸುತ್ತಿದ್ದರು.
ಆ ಕಾಲದಲ್ಲಿ ಬೇಟೆ, ಆಹಾರ ಸಂಗ್ರಹಣೆ ಹಾಗೂ ಅಲೆಮಾರಿಯಾಗಿ ಬದುಕನ್ನು ಸಾಗಿಸುತ್ತಿದ್ದ ಮನುಷ್ಯನ ಕುರುಹುಗಳು ಭಾರತದಲ್ಲಿ Bhimbetka, ಹುಣಸಗಿ ಮತ್ತು ಕರ್ನೂಲುನ ಪ್ರದೇಶಗಳಲ್ಲಿ ದೊರೆತಿವೆ. ಇನ್ನೂ ಹಲವು ಸ್ಥಳಗಳು ಭಾರತದಲ್ಲಿ ದೊರೆತಿವೆ. ಮಾನವನು ಈ ಪ್ರದೇಶಗಳಲ್ಲಿ ಬಹಳ ವರ್ಷಗಳ ಕಾಲ ವಾಸಿಸಿದ್ದಾರೆ. ಕರ್ನೂಲ್ನ ಒಂದು ಗ್ರಾಮದಲ್ಲಿ ಬೂದಿಯ ಕುರುಹುಗಳು ಪತ್ತೆಯಾಗಿವೆ. ಇದು ಬೆಂಕಿಯ ಬಗೆಗೆ ಅವರಿಗೆ ಇದ್ದ ಅರಿವು ಹಾಗೂ ಅದರ ಬಳಕೆಯನ್ನು ಸೂಚಿಸುತ್ತದೆ. ಬಹುಶಃ ಅವರು ಬೆಂಕಿಯನ್ನು ಆಹಾರವನ್ನು ಬೇಯಿಸಲು, ಬೆಳಕನ್ನು ಪಡೆಯಲು ಬಳಸುತ್ತಿದ್ದಿರಬಹುದು. ಸುಮಾರು ಹನ್ನೆರಡು ಸಾವಿರ ವರ್ಷಗಳ ಹಿಂದೆ ಜಗತ್ತಿನ ಪರಿಸರದಲ್ಲಿ ಬದಲಾವಣೆಯು ಉಂಟಾಯಿತೆಂದು ಭಾವಿಸಲಾಗಿದೆ. ಈ ಸಂದರ್ಭದಲ್ಲಿ ಭೂಮಂಡಲದ ತಾಪಮಾನವು ಮತ್ತಷ್ಟು ಹೆಚ್ಚಾಯಿತು. ನಂತರ ಮನುಷ್ಯರು ಪ್ರಾಣಿಗಳನ್ನು ಹಿಡಿದು ತಂದು ಪೋಷಣೆ ಮಾಡುತ್ತಿದ್ದರು. ಇದರಿಂದಾಗಿ ಪಶು ಸಂಗೋಪನೆ ಮತ್ತು ಹೈನುಗಾರಿಕೆಯು ಪ್ರಾರಂಭವಾಯಿತು. ನಂತರದ ದಿನಗಳಲ್ಲಿ ಆ ಕಾಲದ ಮಾನವರು ಹೊಳೆ, ಕೆರೆಗಳಲ್ಲಿ ಮೀನು ಹಿಡಿಯುವುದನ್ನು ಕಲಿತರು. ಕಾಲ ಕ್ರಮೇಣ ದವಸ, ಧಾನ್ಯಗಳನ್ನು ಬೆಳೆಯಲು ಹಾಗೂ ಆಹಾರವಾಗಿ ಬಳಸಲು ತಿಳಿದುಕೊಂಡನು. ಈಗ ನಾವು ತಿಳಿದುಕೊಂಡ ಕಾಲಘಟ್ಟವನ್ನು ತಜ್ಞರು ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ಇದರ ಅತ್ಯಂತ ಪೂರ್ವದ ಕಾಲಘಟ್ಟವನ್ನು ಹಳೆಯ ಶಿಲಾಯುಗ ಎಂದು ಕರೆಯುತ್ತಾರೆ. ಹಳೆಯ ಶಿಲಾಯುಗದ ಕಾಲವು ಸುಮಾರು ಎರಡು ಮಿಲಿಯನ್ ವರ್ಷದಷ್ಟು ಹಳೆಯದಾಗಿದೆ. ಈ ಕಾಲಾವಧಿಯನ್ನು ಮೂರು ಹಂತವಾಗಿ ವಿಂಗಡಿಸಲಾಗಿದೆ. ಅವೆಂದರೆ ಆದಿ ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ ಮತ್ತು ಅಂತ್ಯ ಹಳೆ ಶಿಲಾಯುಗಗಳು ಆಗಿವೆ. ಸುಮಾರು ಹನ್ನೆರಡು ಸಾವಿರ ವರ್ಷಗಳಿಂದ ಹಿಡಿದು ಸುಮಾರು ಹತ್ತು ಸಾವಿರ ವರ್ಷದವರೆಗಿನ ಕಾಲವನ್ನು ಮಧ್ಯ ಶಿಲಾಯುಗ ಎಂದು ಕರೆಯುತ್ತಾರೆ. ಮಧ್ಯ ಶಿಲಾಯುಗ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಎಂದು ಕರೆಯಲಾಗುತ್ತದೆ. ನವಶಿಲಾಯುಗದ ಕಾಲಘಟ್ಟವು ಸುಮಾರು ಹತ್ತು ಸಾವಿರ ವರ್ಷಗಳ ನಂತರದ್ದು. ಈ ಕಾಲದಲ್ಲಿ ಮನುಷ್ಯನು ಗಿಡಮೂಲಿಕೆಯ ಮದ್ದುಗಳನ್ನು ತಯಾರಿಸಲು, ಬಟ್ಟೆ ನೇಯುವುದನ್ನು ತಿಳಿದಿದ್ದನು. ಟೆಂಜಿಕು ಎಂಬ ಪದವು ಜಪಾನೀಸ್ ಪದವಾಗಿದ್ದು, ಜಪಾನೀಸ್ ಜನರು ಭಾರತವನ್ನು ಟೆಂಜಿಕು ಎಂದು ಕರೆಯುತ್ತಾರೆ. ಹಾಗಾದರೆ ಟೆಂಜಿಕು ಪದದ ಅರ್ಥವೇನು? ಟೆಂಜಿಕು ಎಂಬುದು ಜಪಾನೀಸ್ ಭಾಷೆಯಲ್ಲಿ ಅರ್ಥವೇನೆಂದರೆ ಸ್ವರ್ಗಗಳ ನಾಡು. ಈ ಪದವು ಭಾರತದ ಸೌಂದರ್ಯವು ವರ್ಣಿಸುತ್ತದೆ. I hope ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಅದ್ಭುತವಾದ ವಿಡಿಯೋಗಳೊಂದಿಗೆ ಬರುತ್ತೀನಿ. ಅಲ್ಲಿವರೆಗೆ ಧನ್ಯವಾದಗಳು.